ಹುನಗುಂದ ಸಮೀಪದ ನಾಯನಗಲಿ EID ಪ್ಯಾರಿ ಶುಗರ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯವರು ಒಂದು ನಿಮಿಷ ಗಾಬರಿಗೊಂಡ ಘಟನೆ ನಡೆದಿದೆ. ಓಡೋಡಿ ಬಂದ್ ನೋಡಿದ್ರೆ ಅಲ್ಲಿ ನಡೆದಿರೋದು ಅಣುಕು ಪ್ರದರ್ಶನ ಅಂತ ಗೊತ್ತಾದಾಗ ನಿಟ್ಟುಸಿರು ಬಿಟ್ರು. ಹೌದು, ಅಗ್ನಿ ಅವಘಡಗಳ ಅರಿವು ಹಾಗೂ ಅಗ್ನಿ ಅವಘಡಗಳನ್ನು ತಡೆಗಟ್ಟುವ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಮಲ್ಲಿಕಾರ್ಜುನಪ್ಪನವರ ನೇತೃತ್ವದಲ್ಲಿ ಹುನಗುಂದ ಇಳಕಲ್ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಮಾಕ್ ಡ್ರಿಲ್ ನಡೆಸಿದ್ರು. 2008ರಲ್ಲಿ ಬೆಂಗಳೂರಿನ ರಿಚ್ಮಂಡ್ ಸರ್ಕಲ್ನಲ್ಲಿ ಕಾರ್ಟನ್ ಟವರ್ ಬಹುಮಾಡಿಯ ಕಟ್ಟಡಕ್ಕೆ ಬೆಂಕಿ ಬಿದ್ದಾಗ ಬೆಂಕಿ ಪ್ರಮಾಣ ಸಣ್ಣದಿದ್ರೂ ಬೆಂಕಿ ಅಪಘಾತಕ್ಕೆ ಸಿಲುಕದಿದ್ದರೂ ಬೆಂಕಿ ಬಿದ್ದಿದೆ ಎಂದು ಗಾಬರಿಗೊಂಡು 9 ಜನ ಮೃತಪಟ್ಟಿದ್ರು. ಹಾಗಾಗಿ ಅಗ್ನಿಶಾಮಕ ಇಲಾಖೆ ಫೆಬ್ರವರಿ 23ನ್ನ ಅಗ್ನಿ ಅವಘಡಗಳ ಅರಿವು ಹಾಗೂ ಅಗ್ನಿ ಅವಘಡಗಳನ್ನು ತಡೆಗಟ್ಟುವ ದಿನವಾಗಿ ಆಚರಣೆ ಮಾಡುವ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಶುಗರ್ ಫ್ಯಾಕ್ಟರಿಯಲ್ಲಿ ಏರ್ಪಡಿಸಲಾಗಿತ್ತು. ಸಾರ್ವಜನಿಕ ವಲಯದಲ್ಲಿರುವ ನಾಗರಿಕರು ಬೆಂಕಿ ಬಿದ್ದಾಗ ಗಾಬರಿಗೊಳ್ಳದೆ ಅದರಿಂದ ಯಾವ ರೀತಿ ರಕ್ಷಣೆ ಪಡಿಬೇಕು ಮತ್ತು ಅದರಿಂದ ಯಾವ ರೀತಿ ನಾವು ಜಾಗೃತರಾಗಿ ಆ ಸ್ಥಳದಲ್ಲಿ ವರ್ತಿಸಬೇಕು ಮತ್ತು ಕರೆಂಟ್ ಇಲ್ಲದಿದ್ದಾಗ ಬಹುಮಹಡಿ ಕಟ್ಟಡಗಳಲ್ಲಿ ಲಿಫ್ಟ್ ಉಪಯೋಗಿಸಬಾರದು ಅನ್ನೋದನ್ನ ಫ್ಯಾಕ್ಟರಿಯ ಸಿಬ್ಬಂದಿಯವರಿಗೆ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ಕಾರ್ಖಾನೆ general manager Ravindra Desai, shift manager Adarsh Nayak, doctor Guraiah Jalagerimath, Suresha Desai, Basavaraj Galagali, Ilkal ಅಗ್ನಿಶಾಮಕ ಠಾಣೆಯ ಠಾಣಾಧಿಕಾರಿ ಸಂಗಪ್ಪ ಬಿ ಮತ್ತು ಜಗದೀಶ್ ಎಸ್ ಗಿರಡ್ಡಿ, ಪ್ರಭುದೇವ ಬೆಳ್ಳಿಹಾಳ, ಅಶೋಕ್ ಕಾಮ, ಬಸವರಾಜ ಕಟ್ಟಿಮನಿ, ಗುರುನಾಥ ಪಮ್ಮಾರ ಮತ್ತು EID ಪ್ಯಾರಿ ಶುಗರ್ ಫ್ಯಾಕ್ಟರಿಯ ಸಿಬ್ಬಂದಿಗಳು ಹಾಜರಿದ್ದರು. Shivakumara Kembavi Hiremath, NKS TV4, Bagalkote.
Mock drill ಕಾರ್ಯಕ್ರಮ ಇದ್ದೇ ಇದೆ. ಇದೇ ರೀತಿ ಈ 2024ರಲ್ಲೂ ಒಂದು ಅಗ್ನಿ ಅವಘಡಗಳ ಅರಿವು ಮೂಡಿಸೋ ಕಾರ್ಯಕ್ರಮ ಇವತ್ತು. ಇದರ ಉದ್ದೇಶ ಅದ್ರ ಮೇಲೆ ಡೇಟ್ ಮೆನ್ಷನ್ ಮಾಡಿದ್ದಾರೆ ನೋಡಿ, ಫೆಬ್ರವರಿ 23 ಅಂತ. ಒಂದು ಬೆಂಗಳೂರಲ್ಲಿ ಒಂದು ಅಗ್ನಿ ಅವಘಡ ಆಯಿತು. ಅದು 16 ಅಂತಸ್ತಿನ ಕಟ್ಟಡ. ನಾನು ಅವಾಗ ಬೆಂಗಳೂರಿನಲ್ಲೇ ಇದ್ದೆ ಆ ಇನ್ಸಿಡೆಂಟ್ ಆದಾಗ. 16 ಅಂತಸ್ತಿನ ಕಟ್ಟಡ, ಒಂದು ವರ್ಷ ಒಂದು 6 ತಿಂಗಳೇನೋ ಆಗಿತ್ತು ಅದು, ಆ ಬಿಲ್ಡಿಂಗ್ ಓಪನ್ ಆಗಿ. ಅಂದರೆ ಫ್ಲೋರ್ ವೈಸು ಬರೀ ಅಫಿಷಿಯಲ್ ಅದು ಬಾಡಿಗೆ ಕೊಡ್ತಾ, ಅದು ಕಾರ್ಲ್ಟನ್ ಟವರ್ ಅಂತ ಬಿಲ್ಡಿಂಗ್ ಹೆಸರು. ಫ್ಲೋರ್ ವೈಸ್ ಬಾಡಿಗೆ ಕೊಟ್ಟಿದ್ರೇನೋ. ಅದು 6ನೇ ಫ್ಲೋರ್ನಲ್ಲಿ ಒಂದು ಕಚೇರಿ ಉದ್ಘಾಟನೆ ಆವತ್ತು. ಎಷ್ಟು ಒಂದು 11, 11:30 ಸಮಯದಲ್ಲಿ ಈ ಒಂದು ಘಟನೆ ನಡೀತಲ್ಲಿ. ದಯವಿಟ್ಟು ಮೊಬೈಲ್ ಮ್ಯೂಟ್ ಮಾಡಿಬಿಡಿ, ಆಮೇಲೆ ಮಾತಾಡೋದಂತೆ. ಈ ಒಂದು ಅನಾಹುತ ಆಯ್ತು ಅವತ್ತು. ಏನಂತಂದರೆ 16 ಫ್ಲೋರ್ನ ಬಿಲ್ಡಿಂಗ್ನಲ್ಲಿ 6ನೇ ಫ್ಲೋರ್ನಲ್ಲಿ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಅಂದರೆ ನಮ್ಮ ಸಂಸ್ಕೃತಿ ಪ್ರಕಾರ ಹೊಸದಾಗಿ ಮಾಡಿದಾಗ ಪೂಜಾ ಸಾಮಗ್ರಿಗಳು, ಕರ್ಪೂರ, ಗಂಧದ ಅವೆಲ್ಲ ಒಂದು ಕಡೆ ಅವರು ಪೂಜಾರರು ಪೂಜಾ ಕಾರ್ಯಕ್ರಮ ಮಾಡ್ತಾಯಿದ್ರು, ಮತ್ತು ಅಲ್ಲಿ ಕೂತಂಥ ಜನಗಳು ಪೂಜೆಯಲ್ಲಿ ಭಾಗವಹಿಸಿದ್ರು. ಈ ತುಪ್ಪ ಸುರಿಬೇಕಾದ್ರೆ ಹೋಮಗೆ ಸ್ವಲ್ಪ ಕೈ ತಪ್ಪಿ ಜಾಸ್ತಿ ಸುರಿದ್ರು ಅನ್ನೋದು ಗೊತ್ತಿಲ್ಲ. ಮತ್ತು ಅದ್ರೊಳಗೆ ಕಟ್ಟಿಗೆಗಳಾಗ್ತಾರೆ ಗೊತ್ತಲ್ಲ, ಹೋಮ ಮಾಡ್ಬೇಕಾದ್ರೆ ಕಟ್ಟಿಗೆಗಳು ಪೀಸ್ಗಳಾಗ್ತಾರೆ. ಏನು ಆಫೀಸ್ ಅಂದ್ರೆ ಏನು ದೊಡ್ಡದಿರುತ್ತ ಸಿಟಿ ಒಳಗೆ ಅಂದ್ರೆ ಸ್ವಲ್ಪ ಚಿಕ್ಕ ಇರುತ್ತಂತ ಅಷ್ಟೇ. ಅದು ಫ್ಲೇಮು ಮೇಲೆ ವರ್ಗು ಟಚ್ ಆಯಿತು. ಈಗೆಲ್ಲ ಫಾಲ್ ಆಫ್ ಸೀಲಿಂಗ್ ಹೇಳ್ತಾರೆ, ಪ್ಲಾಸ್ಟರ್ ಆಫ್ ಸೀಲಿಂಗು, ಅದು ಬೆಂಕಿ ಟಚ್ ಆಗುತ್ತೆ. ಇವರು ಹಾಕದಂಥ ಒಂದು ಇದು ಅದರಿಂದ ಯಾವುದೇ ಒಂದು ಫೈರ್ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಆ ಫ್ಲೋರ್ನಲ್ಲಿ ಏನೂ ಇರಲಿಲ್ಲ. ಆಮೇಲೆ ಏನಾಯಿತು, ಒಂದು 100 ಜನ ಇರ್ಬೋದು ಆ ಪೂಜೆ ಕಾರ್ಯಕ್ರಮದಲ್ಲಿ. ಸರಿ, ಎಲ್ಲ ಗಾಬರಿ ಬಿದ್ದುಬಿಟ್ರು. ಇದು ಯಾವಾಗ ಎಲೆಕ್ಟ್ರಿಕ್ ಟಚ್ ಆಯಿತು, ಅದು ಫ್ಲೇಮು ಎಲೆಕ್ಟ್ರಿಕ್ ಶಾರ್ಟ್ ಆಯಿತು, ಲಿಫ್ಟ್ ಬಂದಾಯಿತು, ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ. ಸರಿ, ಓಡೋಗಿ ಲಿಫ್ಟಲ್ಲಿ ಸೇರ್ಕೊಂಡವರು ಮಧ್ಯದಲ್ಲಿ ಸಿಗಾಕೊಂಡ್ರು ಆ ಗಾಬರಿಗೆ. ಅವ್ರು ಯಾವ ಫ್ಲೋರ್ಗೂ ಬರಲಿಲ್ಲ, ಅವರಲ್ಲೇ ತಟಸ್ಥ ಆದರು. ಇದನ್ನು ಯಾರು ಗಮನಿಸ್ಲಿಲ್ಲ. ಅವನು ಜಿಗಿದ ಮೇಲೆ ಇನ್ನೂ ಒಟ್ಟು 6 ಜನ ಜಿಗಿದ್ರು ಆ ಸಪೋರ್ಟಲ್ಲಿ. ಮತ್ತೆ ನೂಕ್ ನುಗ್ಲಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಓಡಾಡ್ತಾ ಇದ್ರು, ಈ ಮೆಟ್ಲು ಮೇಲೆಲ್ಲ ಓಡಾಡೋರು. ಸೊ ನಮಗೆ ಒಂದು 11:30 12 ಗಂಟೆಲಿ ಬಂತು ಮೆಸೇಜ್, ಬಿಲ್ಡಿಂಗ್ನಲ್ಲಿ ಫೈರ್ ಆಗಿದೆ, ಬೇಗ ಬನ್ನಿ ಅಂತ ಬಂತು. ಆದರೆ ನಿಮಗೆ ಗೊತ್ತಿಲ್ಲ ಬೆಂಗಳೂರು ಟ್ರಾಫಿಕ್ ಹೆಂಗಿದೆ ಅಂತ. ಒಳ್ಳೆ ಪೀಕ್ ಅವರ್ 11:30 ಆ ಟೈಮ್ನಲ್ಲಿ. ನಮ್ಮದು 6ನೇ ಫ್ಲೋರ್ ಅಂತಂದರೆ ಇವಾಗ ನಾವು ತಾಲೂಕ್ ಲೆವೆಲ್ ಉಪಯೋಗಿಸೋಂಥ ಗಾಡಿಗಳು ಆಗೋದಿಲ್ಲ. ಅದಕ್ಕೆಲ್ಲ ನಾವು turn table ladder, wheel escape ladder, snorkel unit, ALP ಅಂತ ಅದಕ್ಕೆ ಬೇರೆ ಸಪ್ರೇಟ್ ವೆಹಿಕಲ್ಗಳಿದೆ, ಅರೇಂಜ್ ಮಾಡ್ಕೊಂಡು ಹೋಗ್ತಿದ್ರು. ಮತ್ತು ಗಾಡಿ ಬೇರೆ ಲೆಂತ್ ಇರುತ್ತೆ, ಇದ್ರ ಥರ 20 ಅಡಿ ಇಲ್ಲ, ಇನ್ನೂ ಜಾಸ್ತಿ ಇರುತ್ತೆ. ಟ್ರಕ್ ನೋಡಿದ್ರಲ್ಲ 24 ವೀಲರ್, ಆ ಲೆಂತ್ ಇರುತ್ತೆ ಆ ಗಾಡಿ. ಆ ಬೆಂಗಳೂರು ಸಿಟಿ ಒಳಗಡೆ ನಾವು ಹೋಗಿ ಫೈರ್ ಸ್ಪಾಟ್ ಸೇರೋ ಅಷ್ಟೊತ್ತಿಗೆ ಸುಮಾರು ಒಂದು 8-9 ಜನ ಜಿಗ್ದಿದ್ರಲ್ಲ, ಅವ್ರನ್ನೆಲ್ಲ ಆಂಬುಲೆನ್ಸ್ ತಗೊಂಡು ಹಾಸ್ಪಿಟ್ಲಿಗೆ ಕನ್ವೆ ಮಾಡಿದ್ರು. ಸೊ ಆಮೇಲೆ ಅಲ್ಲಿ ಮಧ್ಯಾಹ್ನ 1 ಗಂಟೆಗೆ ಮೆಸೇಜ್ ಸಿಕ್ತು. ಆ ಮೇಲಿಂದ ಏನು ಜಿಗಿದ್ರಲ್ಲ ಆ 9 ಜನ ಡೆತ್ ಆಗಿದ್ದಾರೆ. ಆನಂತರ ಈ ಮೆಟ್ಲುಗಳ ಮೇಲೆ ನೂಕ್ ನೂಕ್ನಲ್ಲಿ ಬಂದ್ರಲ್ಲ, ಅದರಲ್ಲಿ ಹಾರ್ಟ್ ಬೀಟ್ ಅಂದ್ರೆ ವಯಸ್ಸಾಗಿರೋರು ಇರ್ತಾರೆ, ಹೃದಯಾಘಾತ ಆಗಿ ಗಾಬರಿಯಿಂದ ಅದರಲ್ಲಿ ಒಂದು 2 ಜನ ಸತ್ತರು. ಮತ್ತು ಈ ಮೂರನೇವರು ಲಿಫ್ಟ್ ಒಳಗಡೆ ಸಿಗಾಕೊಂಡಿದ್ರಲ್ಲ, ಅವ್ರು ಯಾವ ಬೆಲ್ಗೂ ಯಾರೂ ಸ್ಪಂದಿಸಿಲ್ಲ, ಅವ್ರ ಒಳಗೇನೆ ಡೆತ್ ಆಗ ಇವತ್ತಿನ ದಿವಸ. ಆದ್ದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ನಿಮಿಷ ಮೌನಾಚರಣೆ ಮಾಡಿ.
ಸಿಕ್ಕಾಕೊಂಡು ಡೆತ್ ಆದ್ರು ಅಂತ ಅಷ್ಟೇ. ಬೆಂಕಿ ಸುಡ್ಲಿಲ್ಲ, ಅವ್ರಿಗೆ ಯಾವುದೇ ರೀತಿ ತೊಂದರೆನೂ ಆಗಲಿಲ್ಲ, ಇವ್ರಿಗೂ ಐಡಿಯಾನೂ ಸಿಗಲಿಲ್ಲ ಏನು ಮಾಡಬೇಕು ಹೇಗೆ ಏನು ಅಂತ. ದಡ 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 ಅಂತ ಓಡಿದ್ರು, ಅಲ್ಲಿ ಸ್ಟೇರ್ ಕೇಸಲ್ಲಿ ಸಿಕ್ಕಾಕೊಂಡ್ರು. ಕರೆಂಟ್ ಹೋದಾಗ ಯಾವುದೇ ಕಾರಣಕ್ಕೂ ಲಿಫ್ಟ್ನ ಬಳಸಬೇಡಿ ಅಂತ ಇನ್ಸ್ಟ್ರಕ್ಷನ್ ಇದೆ, ಆದರೆ ಅಲ್ಲಿ ಬಂದಿದ್ದಂಥ ಜನಗಳು ಅದನ್ನು ಗಮನಿಸಲಿಲ್ಲ, ಹೋಗಿ ಲಿಫ್ಟ್ ಆಪ್ರೇಟ್ ಮಾಡಿದ್ರು, ಮಧ್ಯದಲ್ಲಿ ಸಿಕ್ಕಾಕೊಂಡ್ರು, ಅವ್ರನ್ನ ಯಾರೂ ಗಮನಿಸಲಿಲ್ಲ. ಆಮೇಲೆ ನಾವು ಹೋದ ನಂತರ ಲಿಫ್ಟ್ ಏನಾಯಿತು ಅಂತ ನೋಡಿದಾಗ ಲಿಫ್ಟು ಒಂದು ಫ್ಲೋರ್ಗೆ ಅದನ್ನು ಓಪನ್ ಮಾಡ್ಕೊಂಡು ತೆಗೆದಾಗ ಅಲ್ಲಿ 3 ಜನ ಇದ್ದರು, ಒಂದೇ ಕಡೆ ಕುಸಿತೋಗ್ಬಿಡ್ತು. ಸೊ ಅಲ್ಲಿಗೆ ಈ ಥರ ಡೆತ್ ಆಯಿತು. ಆದ್ದರಿಂದ ಇವರೊಂದು ಸ್ವಲ್ಪ ಮುಂಜಾಗ್ರತೆ ವಹಿಸಿದ್ರೆ ಅಂದರೆ ಏನಾಗಿಲ್ಲ ಅಲ್ಲಿ. ಏನಾಯಿತು, ಒಂದು ಆಫೀಸ್ ಒಳಗಡೆ ಒಂದು 10 by 10 ರೂಮ್ನಲ್ಲಿ ಹೋಮ ನಡೀತಾ ಇದೆ, ಹೋಗ್ಲಿ ಬಿಡಿ, ನಡೀಲಿ, ಅದು ಉರಿದು ಹೋಗಲಿ. ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಇನ್ಸ್ಟಾಲೇಷನ್ ಮಾಡಿದ್ರು ಆ ಬಿಲ್ಡಿಂಗ್ನವರು, ಬಟ್ ಅದನ್ನು ತಗೊಂಡು ಆಪ್ರೇಟ್ ಮಾಡಿದ್ರೆ ಇದು ಯಾವುದು ದೊಡ್ಡ ವಿಷಯ ಅಲ್ಲವೇ ಅಲ್ಲ. ಅದನ್ನು ಇವರು ಮೈ ಮರ್ತಿದ್ದಕ್ಕೆ ನೋಡಿ ಇಷ್ಟೆಲ್ಲ ಲಾಸ್ ಆಯ್ತು. 10-12 ಜನ ಡೆತ್ ಆದರು. ಫೈರ್ ಇನ್ಸಿಡೆಂಟ್ ಅಲ್ಲ ಅದು, ಗಾಬರಿ ಅವರಾಗ ಅವರೇ ಮಾಡ್ಕೊಂಡ್ರು ಅಂತ ಕೆಲಸ.
ಎಮರ್ಜೆನ್ಸಿ ಎಕ್ಸಿಟ್ ಇರಲಿಲ್ಲ.